ನಾನು ಪ್ರಕಾಶ್, ಸಾಫ್ಟ್ವೇರ್ ಇಂಜಿನಿಯರ್. ನನ್ನ ಹೆಂಡತಿ ಪ್ರಿಯಾ. ನಮ್ಮದು ಪ್ರೇಮ ವಿವಾಹ. ಇಬ್ಬರೂ ಮಕ್ಕಳಿದ್ದಾರೆ. ಲೈಫ್ ಸೂಪರ್ ಆಗಿಯೇ ನಡೀತಿತ್ತು. ಮೊನ್ನೆ ನಮ್ಮ ಚಿಕ್ಕಮ್ಮನ ಮಗಳು ಕವಿತಾ ನಮ್ಮ ಮನೆಗೆ ಬಂದಳು. ಅವಳಿಗೆ ಸುಮಾರು 32 ವಯಸ್ಸು. ನೋಡಲು ಅಪ್ಸರೆಯಂತೆ ಇದ್ದಳು. ಎತ್ತರವಾದ ನಿಲುವು, ಕೆಂಪು ಕೆನ್ನೆ, ಕತಗೆರೆಯಂತಹ ಕಣ್ಣುಗಳು. ಆದರೆ ಯಾಕೋ ಏನೋ ಅವಳಿಗೆ ಇನ್ನೂ ಮದುವೆ ಕೂಡಿ ಬಂದಿರಲಿಲ್ಲ. ಅವಳು ನಮ್ಮ ಮನೆಯಲ್ಲಿ ಒಂದು ತಿಂಗಳು ಇರುವುದಾಗಿ ಬಂದಿದ್ದಳು. ಪ್ರಿಯಾಗಂತೂ ಖುಷಿ. ಅವರಿಬ್ಬರು ಒಳ್ಳೆಯ ಫ್ರೆಂಡ್ಸ್. ಅನಿರೀಕ್ಷಿತ ನೋಟ. ಒಂದು ದಿನ ನಾನು ಆಫೀಸಿನಿಂದ ಬೇಗನೆ ಮನೆಗೆ ಬಂದೆ. ಪ್ರಿಯಾ ಮಕ್ಕಳನ್ನು ಕ್ಲಾಸಿಗೆ ಕರೆದುಕೊಂಡು ಹೋಗಿದ್ದಳು. ಮನೆಯಲ್ಲಿ ಕವಿತಾ ಒಬ್ಬಳೇ ಇದ್ದಳು. ನಾನು ಬಾಗಿಲು ತೆರೆದು ಒಳಗೆ ಬಂದಾಗ ಹಾಲಿನಲ್ಲಿ ಯಾರೂ ಇರಲಿಲ್ಲ. ಕವಿತಾ, ಕವಿತಾ ಎಂದು ಕೂಗಿದೆ. ಇಲ್ಲಿನಿ ಬಾ ಪ್ರಕಾಶ್ ಎಂದು ಅವಳ ರೂಮಿನಿಂದ ದನಿ ಬಂತು. ಅವಳ ರೂಮಿನ ಬಾಗಿಲು ಸ್ವಲ್ಪ ತೆರೆದಿತ್ತು. ನಾನು ಸಹಜವಾಗಿ ಅತ್ತ ಹೆಜ್ಜೆ ಹಾಕಿದೆ. ಕವಿತಾಳ ರೂಮಿನ ಬಾಗಿಲು ಒಂದು ಸಣ್ಣ ಕಿಂಡಿಯಷ್ಟು ತೆರೆದಿತ್ತು. ಒಳಗಿನಿಂದ ಅವಳ ದನಿ ಕೇಳಿಸಿದ್ದರಿಂದ ಏನೋ ಮಾತಾಡಲೆಂದು ಹತ್ತಿರ ಹೋದೆ. ಆದರೆ ಆ ಕಿಂಡಿಯ ಮೂಲಕ ಒಳಗೆ ಕಂಡ ದೃಶ್ಯ ನನ್ನನ್ನು ಒಂದು ಕ್ಷಣ ಅಲ್ಲೇ ನಿಲ್ಲಿಸಿಬಿಟ್ಟಿತು. ಕವಿತಾ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಳ್ಳುತ್ತಾ ಹೊಸದಾಗಿ ತಂದಿದ್ದ ಯಾವುದೋ ಡ್ರೆಸ್ ಅನ್ನು ತನ್ನ ದೇಹಕ್ಕೆ ಇಟ್ಟುಕೊಂಡು ಸರಿಹೊಂದುತ್ತಿದೆಯೇ ಎಂದು ಪರಿಶೀಲಿಸುತ್ತಿದ್ದಳು. ಅವಳು ತನ್ನ ಹಳೆಯ ಟಾಪ್ ತೆಗೆದು ಹೊಸದನ್ನು ಹಾಕಿಕೊಳ್ಳುವ ಮಧ್ಯದ ಒಂದು ಕ್ಷಣವದು. ಅವಳ ಬೆನ್ನಿನ ಬಿಳುಪು, ಸೊಂಟದ ನಾಜೂಕು ನನ್ನ ಕಣ್ಣಿಗೆ ಬಿದ್ದಿತ್ತು. ಅಯ್ಯೋ ಮದಕೋತಾ ಇದ್ದ. ನನ್ನ ಹೃದಯ ಒಮ್ಮೆಲೇ ಜೋರಾಗಿ ಬಡಿದುಕೊಂಡಿತ್ತು. ನಾನು ನೋಡಬಾರದ್ದನ್ನು ನೋಡಿಬಿಟ್ಟೆನೇನೋ ಎಂಬ ಅಪರಾಧಿ ಮನೋಭಾವ ಒಂದು ಕಡೆ, ಇನ್ನೊಂದು ಕಡೆ ಆ ಅನಿರೀಕ್ಷಿತ ನೋಟ ಹುಟ್ಟುಹಾಕಿದ ಒಂದು ವಿಚಿತ್ರವಾದ, ಹೇಳಲಾಗದ ಸೆಳೆತ. ನಾನು ತಕ್ಷಣವೇ ಕಣ್ಣುಗಳನ್ನು ಬೇರೆಡೆಗೆ ತಿರುಗಿಸಿ ಗಂಟಲು ಸರಿಪಡಿಸಿಕೊಂಡು, ಕವಿತಾ, ನಾನು ಬಂದಿದ್ದೀನಿ ಎಂದು ಸ್ವಲ್ಪ ಜೋರಾಗಿ ಹೇಳಿದೆ. ಒಳಗಿನಿಂದ ಅವಳು, ಓ ಪ್ರಕಾಶ್, ಬಾ, ಒಂದು ನಿಮಿಷ ಡ್ರೆಸ್ ಚೇಂಜ್ ಮಾಡ್ಕೋತಿದ್ದೀನಿ ಎಂದಳು. ಅವಳ ದನಿಯಲ್ಲಿ ಲವಲವಿಕೆ ಇದ್ದಂತೆ ಅನಿಸಿತು. ಬಹುಶಃ ನಾನು ಬಂದಿದ್ದು ಅವಳಿಗೆ ಗೊತ್ತಾಗಿರಲಿಲ್ಲವೇನೋ. ಕೆಲವೇ ಕ್ಷಣಗಳಲ್ಲಿ ಅವಳು ಹೊಸ ಡ್ರೆಸ್ ಹಾಕಿಕೊಂಡು ಹೊರಗೆ ಬಂದಳು. ಅದು ತಿಳಿ ನೀಲಿ ಬಣ್ಣದ ಮೈಗಂಟಿದ ಕುರ್ತಿಯಾಗಿತ್ತು. ಅದರಲ್ಲಿ ಅವಳು ಮತ್ತಷ್ಟು ಸುಂದರವಾಗಿ, ಆಕರ್ಷಕವಾಗಿ ಕಾಣುತ್ತಿದ್ದಳು. ಅವಳ ಮುಖದಲ್ಲಿ ಲವಲವಿಕೆಯ ನಾಚಿಕೆಯ ಕೆಂಪಿತ್ತು. ಅವಳು ನನ್ನನ್ನು ನೋಡಿದಾಗ ನಮ್ಮ ಕಣ್ಣುಗಳು ಒಂದು ಕ್ಷಣ ಸಂಧಿಸಿದವು. ಆ ನೋಟದಲ್ಲಿ ನೀನೇನಾದರೂ ನೋಡಿದೆಯಾ ಎಂಬ ಪ್ರಶ್ನೆ ಇತ್ತು ಅಥವಾ ನಾನು ಹೇಗಿದ್ದೀನಿ ಎಂಬ ಕುತೂಹಲವಿತ್ತು, ನನಗೆ ತಿಳಿಯಲಿಲ್ಲ. ಈ ಡ್ರೆಸ್ ನಿನಗೆ ತುಂಬಾ ಚೆನ್ನಾಗಿ ಕಾಣುತ್ತಿದೆ ಕವಿತಾ ಎಂದೇ ನಾನು ನನ್ನ ದನಿಯನ್ನು ಆದಷ್ಟು ಸಹಜವಾಗಿ ಇಟ್ಟುಕೊಂಡು. ಹೌದಾ, thanks Prakash, ಮೊನ್ನೆ ಪ್ರಿಯಾ ಜೊತೆ ಶಾಪಿಂಗ್ ಹೋದಾಗ ತಗೊಂಡೆ ಎಂದಳು ತುಟಿಗಳನ್ನು ಒತ್ತಿ ನಗುತ್ತಾ. ಆ ನಗುವಿನಲ್ಲೇ ಏನೋ ಒಂದು ವಿಶೇಷತೆ ಇತ್ತು. ಅವಳ ದೇಹಭಾಷೆ, ಅವಳ ನಡಿಗೆ ಎಲ್ಲವೂ ನನಗೆ ಹೊಸದಾಗಿ ಕಾಣಲು ಶುರುವಾಗಿತ್ತು. ಆ ಅನಿರೀಕ್ಷಿತ ನೋಟ ನನ್ನ ತಲೆಯಲ್ಲಿ ಗಿರಕಿ ಹೊಡೆಯುತ್ತಿತ್ತು. ಮನಸ್ಸಿನ ತಳಮಳ. ನಾನು ಮದುವೆಯಾದವನು, ಜವಾಬ್ದಾರಿಯುತ ಗಂಡ. ಇಂಥ ಯೋಚನೆಗಳು ತಪ್ಪು ಎಂದು ಮನಸ್ಸು ಹೇಳುತ್ತಿದ್ದರೂ ಕವಿತಾಳ ಮೇಲಿನ ಆಕರ್ಷಣೆ ಕ್ಷಣಕ್ಷಣಕ್ಕೂ ಹೆಚ್ಚುತ್ತಿತ್ತು. ಅವಳು ನಮ್ಮ ಮನೆಯಲ್ಲಿ ಓಡಾಡುವಾಗ ಅವಳ ನಗು, ಅವಳ ಮಾತು, ಅವಳ ಲವಲವಿಕೆ ಎಲ್ಲವೂ ನನ್ನನ್ನು ಸೆಳೆಯುತ್ತಿತ್ತು. ಅವಳು ಉದ್ದವಾದ ಕೂದಲನ್ನು ಹಿಂದೆ ಕಟ್ಟಿಕೊಳ್ಳುವಾಗ ಅವಳ ಕತ್ತಿನ ಭಾಗದಲ್ಲಿ ಕಾಣುವ ಸಣ್ಣ ಮಚ್ಚೆ, ಅವಳು ನಕ್ಕಾಗ ಕೆನ್ನೆಯಲ್ಲಿ ಬೀಳುವ ಗುಳಿ ಎಲ್ಲವೂ ನನ್ನ ಗಮನವನ್ನು ಸೆಳೆಯುತ್ತಿದ್ದವು. ಪ್ರಿಯಾ ಮನೆಯಲ್ಲಿದ್ದಾಗಲೂ ನನ್ನ ಕಣ್ಣುಗಳು ಕದ್ದು ಮುಚ್ಚಿ ಕವಿತಾಳನ್ನೇ ನೋಡುತ್ತಿದ್ದವು. ಅವಳು ಇದನ್ನು ಗಮನಿಸುತ್ತಿದ್ದಳೋ ಇಲ್ಲವೋ, ಆದರೆ ನನ್ನ ಮನಸ್ಸಂತೂ ಅವಳ ಸುತ್ತಲೇ ಗಿರಕಿ ಹೊಡೆಯುತ್ತಿತ್ತು. ಅವಳ ವಯಸ್ಸು 32 ಆದರೂ ಅವಳಲ್ಲಿದ್ದ ಚೈತನ್ಯ, ಅವಳಲ್ಲಿದ್ದ ಮುಗ್ಧತೆ, ಅವಳಲ್ಲಿದ್ದ ಆಕರ್ಷಣೆ ನನ್ನನ್ನು ಅವಳ ಕಡೆಗೆ ಎಳೆಯುತ್ತಿತ್ತು. ಒಂದು ಸಂಜೆ ಪ್ರಿಯಾ ಏನೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದಳು. ಮಕ್ಕಳು ಟ್ಯೂಷನ್ಗೆ ಹೋಗಿದ್ದರು. ಮನೆಯಲ್ಲಿ ನಾನು ಮತ್ತು ಕವಿತಾ ಮಾತ್ರ.
ಅವಳು ಹಾಲಿನಲ್ಲಿ ಕೂತು ಟಿವಿ ನೋಡುತ್ತಿದ್ದಳು. ನಾನು ಅವಳ ಪಕ್ಕದಲ್ಲಿ ಬಂದು ಕೂತೆ. ಏನ್ ಪ್ರಕಾಶ್, ಇವತ್ತು ಬೇಗ ಬಂದ್ರಿ ಎಂದಳು ರಿಮೋಟ್ ಕೈಲಿ ಹಿಡಿದು ಚಾನೆಲ್ ಬದಲಾಯಿಸುತ್ತಾ. ಹೌದು, ಸ್ವಲ್ಪ ಕೆಲಸ ಬೇಗ ಮುಗಿಯಿತು. ನಿನಗೆ ಬೋರ್ ಆಗ್ತಿಲ್ವಾ ಕವಿತಾ, ಯಾವಾಗಲೂ ಮನೆಯಲ್ಲೇ ಇರ್ತೀಯಾ ಎಂದೆ. ಏನಿಲ್ಲ ಪ್ರಕಾಶ್, ಪ್ರಿಯಾ ಇರ್ತಾಳಲ್ಲ ಜೊತೆಗೆ, ಆದರೂ ಕೆಲವೊಮ್ಮೆ ಒಂಟಿತನ ಕಾಡುತ್ತೆ ಎಂದಳು. ಮದುವೆ ಯಾಕೆ ಇನ್ನೂ ಮಾಡಿಕೊಂಡಿಲ್ಲ ಕವಿತಾ, ನಿನ್ನಂತ ಹುಡುಗಿಗೆ ಹುಡುಗರು ಕ್ಯೂ ನಿಲ್ಬೇಕಿತ್ತು ಎಂದೆ ತುಂಟತನದಿಂದ. ಅವಳು ನಕ್ಕಳು. ಅದೆಲ್ಲ ಹಣೆಬರಹ ಪ್ರಕಾಶ್, ಇನ್ನೂ ಸರಿಯಾದ ಹುಡುಗ ಸಿಕ್ಕಿಲ್ಲ, ಅಥವಾ ನೀನೇ ಯಾರಿಗೂ ಓಕೆ ಹೇಳ್ತಿಲ್ವಾ ಎಂದೆ. ಅವಳು ನನ್ನ ಕಡೆ ತಿರುಗಿ ಕಣ್ಣುಗಳಲ್ಲಿ ಕಣ್ಣಿಟ್ಟು, ಹಾಗೇನಿಲ್ಲ, ಆದರೆ ನನ್ನನ್ನು ಅರ್ಥ ಮಾಡಿಕೊಳ್ಳುವ, ನನ್ನನ್ನು ಪ್ರೀತಿಸುವ ಹುಡುಗ ಬೇಕು, ಕೇವಲ ಮದುವೆಗಾಗಿ ಮದುವೆಯಾಗಲು ನನಗೆ ಇಷ್ಟವಿಲ್ಲ ಎಂದಳು. ಅವಳ ಆ ಮಾತುಗಳಲ್ಲಿ ಒಂದು ದೃಢತೆ ಇತ್ತು, ಒಂದು ನಿರೀಕ್ಷೆ ಇತ್ತು. ಆ ಕ್ಷಣದಲ್ಲಿ ಅವಳ ಮೇಲಿದ್ದ ಕೇವಲ ದೈಹಿಕ ಆಕರ್ಷಣೆ ಮರೆಯಾಗಿ ಅವಳ ವ್ಯಕ್ತಿತ್ವದ ಬಗ್ಗೆ ಒಂದು ಗೌರವ ಮೂಡಿತು. ಆದರೆ ಆ ಗೌರವದ ಜೊತೆಜೊತೆಗೆ ಅವಳನ್ನು ಪಡೆಯಬೇಕೆಂಬ ಒಂದು ಗುಪ್ತವಾದ ಆಸೆಯು ಅಂಕುರಿಸುತ್ತಿತ್ತು. ಆ ಅನಿರೀಕ್ಷಿತ ನೋಟ, ಆ ಅಂಕುರಿಸಿದ ಆಸೆ, ಇದು ನನ್ನನ್ನು ಎಲ್ಲಿಗೆ ಕೊಂಡೊಯ್ಯುವುದು ಎಂಬ ಆತಂಕ ಒಂದು ಕಡೆ, ಇನ್ನೊಂದು ಕಡೆ ಈ ಹೊಸ ಅನುಭವದ ರೋಮಾಂಚನ, ಕಣ್ಣೋಟಗಳ ಸರಸ. ಆ ದಿನದ ಅನಿರೀಕ್ಷಿತ ನೋಟದ ನಂತರ ನನ್ನ ಮತ್ತು ಕವಿತಾಳ ನಡುವೆ ಒಂದು ಹೇಳಲಾಗದ ವಿದ್ಯುತ್ ಸಂಚಾರ ಶುರುವಾಗಿತ್ತು. ಮಾತುಗಳು ಕಡಿಮೆಯಾಗಿದ್ದರೂ ಕಣ್ಣೋಟಗಳಲ್ಲೇ ಒಂದು ರೀತಿಯ ಸರಸ, ಒಂದು ರೀತಿಯ ಅರ್ಥೈಸುವಿಕೆ ನಡೆಯುತ್ತಿತ್ತು. ಪ್ರಿಯಾ ಮನೆಯಲ್ಲಿದ್ದಾಗಲೂ ನಮ್ಮ ಕಣ್ಣುಗಳು ಆಗಾಗ ಸಂಧಿಸುತ್ತಿದ್ದವು. ಆ ಕ್ಷಣಿಕ ನೋಟದಲ್ಲೇ ಸಾವಿರ ಭಾವನೆಗಳು ಹರಿದು ಹೋಗುತ್ತಿದ್ದವು. ಹೀಗೆ ಮನಸ್ಸನ್ನು ಕೊರೆಯುವ ಆಲೋಚನೆಗಳು, ಅವಳ ಸಾಮೀಪ್ಯ ಬಯಸುವ ತಳಮಳ ನನ್ನನ್ನು ಆವರಿಸಿಕೊಂಡಿತ್ತು. ಕವಿತಾ ಈಗ ನನ್ನೊಂದಿಗೆ ಹೆಚ್ಚು ಮುಕ್ತವಾಗಿ ಮಾತನಾಡಲು ಶುರು ಮಾಡಿದ್ದಳು. ಮೊದಮೊದಲು ಇದ್ದ ಅಳುಕು, ಸಂಕೋಚ ಈಗ ಮಾಯವಾಗಿತ್ತು. ಅವಳ ನಗುವಿನಲ್ಲಿ ಒಂದು ವಿಶೇಷವಾದ ಹೊಳಪಿತ್ತು. ನನ್ನನ್ನು ನೋಡುವಾಗ ಅವಳ ಕಣ್ಣುಗಳಲ್ಲಿ ಒಂದು ಕುತೂಹಲದ ಕಿಡಿ ಕಾಣಿಸುತ್ತಿತ್ತು. ನಾನು ಆಫೀಸಿನಿಂದ ಬಂದಾಗ ಅವಳು ನನಗೋಸ್ಕರ ಕಾಯುತ್ತಿದ್ದಳೇನೋ ಎನ್ನುವಂತೆ ಹಾಲಿನಲ್ಲಿ ಇರುತ್ತಿದ್ದಳು. ಬಂದ್ರಿ ಪ್ರಕಾಶ್, ಇವತ್ತು ಲೇಟ್ ಆಯ್ತಲ್ಲ ಎನ್ನುತ್ತಿದ್ದಳು. ಅವಳ ದನಿಯಲ್ಲಿ ಒಂದು ರೀತಿಯ ಕಾಳಜಿ ಇರುತ್ತಿತ್ತು. ಹೌದು ಕವಿತಾ, ಸ್ವಲ್ಪ ಮೀಟಿಂಗ್ ಇತ್ತು ಎನ್ನುತ್ತಾ ನಾನು ಅವಳನ್ನೇ ನೋಡುತ್ತಿದ್ದೆ. ನಮ್ಮ ಕಣ್ಣುಗಳು ಸೇರುತ್ತಿದ್ದವು. ಆ ನೋಟ ಅದು ಸಾಮಾನ್ಯ ನೋಟವಾಗಿರುತ್ತಿರಲಿಲ್ಲ. ಅದರಲ್ಲಿ ಒಂದು ಹುಡುಗಾಟ, ಒಂದು ಪ್ರಶ್ನೆ, ಒಂದು ಹೇಳಲಾಗದ ಸೆಳೆತ ಅಡಗಿರುತ್ತಿತ್ತು. ಕೆಲವೊಮ್ಮೆ ಅವಳು ನನ್ನನ್ನೇ ದಿಟ್ಟಿಸಿ ನೋಡುತ್ತಿರುತ್ತಿದ್ದಳು. ನಾನು ನೋಡಿದ್ದು ಗೊತ್ತಾದ ತಕ್ಷಣ ನಾಚಿಕೆಯಿಂದ ತಲೆ ತಗ್ಗಿಸಿ ತುಟಿ ಕಚ್ಚಿ ನಗುತ್ತಿದ್ದಳು. ಆ ನಾಚಿಕೆಯ ನಗು ಇದೆಯಲ್ಲ, ಅದು ನನ್ನ ಹೃದಯಕ್ಕೆ ನೇರವಾಗಿ ಬಾಣ ಬಿಟ್ಟಂತೆ ಚುಚ್ಚುತ್ತಿತ್ತು. ಅಯ್ಯೋ, ಮದುಕೋತಾ ಇದ್ದ ಈ ಹುಡುಗಿ ನನ್ನನ್ನು ಹೀಗೆ ಕಾಡುತ್ತಿದ್ದಾಳಲ್ಲ ಎಂದು ಒಳಗೊಳಗೆ ಹಿಗ್ಗುತ್ತಿದ್ದೆ. ಪ್ರಿಯಾ ಇಲ್ಲದ ಸಮಯಗಳಲ್ಲಿ ನಮ್ಮ ಈ ಕಣ್ಣೋಟಗಳ ಸರಸ ಮತ್ತಷ್ಟು ತೀವ್ರಗೊಳ್ಳುತ್ತಿತ್ತು. ಒಮ್ಮೆ ಪ್ರಿಯಾ ಮಾರ್ಕೆಟ್ಗೆ ಹೋಗಿದ್ದಳು. ನಾನು ಮತ್ತು ಕವಿತಾ ಮನೆಯಲ್ಲಿದ್ದೆವು. ಅವಳು ಕಿಚನ್ನಲ್ಲಿ ಏನೋ ಮಾಡುತ್ತಿದ್ದಳು. ನಾನು ಅವಳ ಹಿಂದೆ ಹೋಗಿ ನಿಂತೆ. ಏನು ಸ್ಪೆಷಲ್ ಇವತ್ತು ಎಂದೆ. ಅವಳು ತಿರುಗಿ ನಿಮಗಿಷ್ಟವಾದದ್ದು ಎಂದು ಕಣ್ಣು ಮಿಟುಕಿಸಿದಳು. ಆ ಕ್ಷಣ ಅವಳ ಮುಖ ನನ್ನ ಮುಖಕ್ಕೆ ತೀರಾ ಹತ್ತಿರದಲ್ಲಿತ್ತು. ಅವಳ ಉಸಿರಾಟದ ಬಿಸಿ ನನ್ನ ಕೆನ್ನೆಗಳಿಗೆ ತಾಗುತ್ತಿತ್ತು. ಅವಳ ಕಣ್ಣುಗಳು ನನ್ನ ಕಣ್ಣುಗಳನ್ನೇ ನೋಡುತ್ತಿದ್ದವು. ಆ ಕಣ್ಣುಗಳಲ್ಲಿ ಒಂದು ಆಳವಾದ, ಮಾದಕವಾದ ಆಹ್ವಾನವಿತ್ತು. ನನ್ನ ಹೃದಯ ಡ್ರಮ್ ಬಾರಿಸಿದಂತೆ ಬಡಿದುಕೊಳ್ಳುತ್ತಿತ್ತು. ನಾನು ಅವಳ ತುಟಿಗಳತ್ತ ವಾಲುತ್ತಿದ್ದೆ. ಅಷ್ಟರಲ್ಲಿ ಹೊರಗಡೆ ಯಾರೋ ಕಾಲಿಂಗ್ ಬೆಲ್ ಮಾಡಿದ ಸದ್ದು. ಇಬ್ಬರು ಒಮ್ಮೆಲೆ ಬೆಚ್ಚಿಬಿದ್ದು ದೂರ ಸರಿದೆವು.
ಹೆಚ್ಚಿದ ಆಕರ್ಷಣೆ. ಇಂಥ ಸೂಕ್ಷ್ಮವಾದ ಸರಸಗಳು, ಕಣ್ಣೋಟಗಳ ಆಟಗಳು ನಮ್ಮ ನಡುವೆ ದಿನೇ ದಿನೇ ಹೆಚ್ಚುತ್ತಿದ್ದವು. ನಮ್ಮ ಮಾತುಗಳಲ್ಲಿ ದ್ವಂದ್ವಾರ್ಥಗಳು ಸುಳಿದಾಡುತ್ತಿದ್ದವು. ಅವಳು ಏನಾದರೂ ಹೇಳಿ ನನ್ನ ಪ್ರತಿಕ್ರಿಯೆಗಾಗಿ ಕಾಯುತ್ತಿದ್ದಳು. ನಾನು ಏನಾದರೂ ಹೇಳಿದರೆ ಅವಳು ಅದನ್ನು ವಿಶ್ಲೇಷಿಸಿ ತುಂಟನಗೆ ಬೀರುತ್ತಿದ್ದಳು. ಅವಳ ದೇಹಭಾಷೆಯಲ್ಲೂ ಬದಲಾವಣೆಗಳಾಗಿದ್ದವು. ಮೊದಮೊದಲು ಸ್ವಲ್ಪ ದೂರದಲ್ಲಿ ಕೂರುತ್ತಿದ್ದವಳು ಈಗ ಹತ್ತಿರ ಬಂದು ಕೂರುತ್ತಿದ್ದಳು. ಮಾತಾಡುವಾಗ ಆಕಸ್ಮಿಕವಾಗಿ ನನ್ನ ಕೈಯನ್ನು ತಟ್ಟುತ್ತಿದ್ದಳು. ಆ ಸ್ಪರ್ಶದಲ್ಲಿ ಒಂದು ಹೇಳಲಾಗದ ರೋಮಾಂಚನವಿರುತ್ತಿತ್ತು. ಒಂದು ರಾತ್ರಿ ಊಟವಾದ ಮೇಲೆ ಎಲ್ಲರೂ ಹಾಲಿನಲ್ಲಿ ಕೂತಿದ್ದೆವು. ಪ್ರಿಯಾ ಮೊಬೈಲ್ನಲ್ಲಿ ಮುಳುಗಿದ್ದಳು. ಕವಿತಾ ನನ್ನ ಪಕ್ಕದಲ್ಲಿ ಕೂತು ಯಾವುದೋ ಮ್ಯಾಗಝಿನ್ ನೋಡುತ್ತಿದ್ದಳು. ಪ್ರಕಾಶ್, ಈ ಡ್ರೆಸ್ ಹೇಗಿದೆ ನೋಡಿ ಎಂದು ಒಂದು ಮಾಡೆಲ್ನ ಫೋಟೋ ತೋರಿಸಿದಳು. ಚೆನ್ನಾಗಿದೆ, ಆದರೆ ನಿನ್ನ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಎಂದೆ ಅವಳ ಕಣ್ಣುಗಳನ್ನು ನೋಡುತ್ತಾ. ಅವಳು ಒಂದು ಕ್ಷಣ ನನ್ನನ್ನೇ ನೋಡಿ, ಹೌದಾ, ಹಾಗಿದ್ರೆ ನಾಳೆ ಇದೇ ತರಹದ್ದು ಟ್ರೈ ಮಾಡಲಾ ಎಂದು ತುಟಿ ಕಚ್ಚಿನಕ್ಕಳು. ಆಗ ಟ್ರೈ ಮಾಡಲಾ ಎಂಬ ಪದ ನನ್ನ ತಲೆಯಲ್ಲಿ ಗಿರಕಿ ಹೊಡೆಯುತ್ತಿತ್ತು. ಆ ರಾತ್ರಿ ನಿದ್ದೆಯೇ ಬರಲಿಲ್ಲ. ಕವಿತಾಳ ಮಾತುಗಳು, ಅವಳ ನಗು, ಅವಳ ನೋಟ ಎಲ್ಲವೂ ನನ್ನನ್ನು ಕಾಡುತ್ತಿತ್ತು. ಅವಳ ಆಕರ್ಷಣೆಯ ಬಲೆಗೆ ನಾನು ಸಂಪೂರ್ಣವಾಗಿ ಸಿಲುಕಿದ್ದೆ. ಇದು ಕೇವಲ ಆಟವಾಗಿ ಉಳಿಯುವುದೋ ಅಥವಾ ಮುಂದೇನಾದರೂ ಎಂಬ ಯೋಚನೆಗಳು ಮನಸ್ಸನ್ನು ಕೊರೆಯುತ್ತಿದ್ದವು. ಈ ಕಣ್ಣೋಟಗಳ ಸರಸ, ಈ ಮನಸ್ಸಿನ ತಳಮಳ ನಮ್ಮಿಬ್ಬರನ್ನು ಒಂದು ವಿಚಿತ್ರವಾದ ಆದರೆ ರೋಚಕವಾದ ದಾರಿಯಲ್ಲಿ ಕೊಂಡೊಯ್ಯುತ್ತಿತ್ತು. ಪಾರ್ಟ್ 1 ಇಲ್ಲಿಗೆ ಮುಗಿಯುತ್ತದೆ. ಪಾರ್ಟ್ 2ಗಾಗಿ.